ಮೂರು ಜನ ಆಯ್ಕೆ ಆಗಿದ್ದೀರಿ ಸೊ ಏನೆಲ್ಲ ಒಂದು ಉದ್ದೇಶ ಇಟ್ಕೊಂಡು ಸರ್ ಈ ಬಾರಿ ಈ ಅವಧಿಯಲ್ಲಿ ಏನೆಲ್ಲ ಮಾಡಬೇಕು ಅಂದ್ಕೊಂಡಿದ್ದೀರಾ ಸರ್?
ಹೌದು ಹೌದು, 5 ವರ್ಷಗಳ ಅವಧಿಯಲ್ಲಿ ನಮ್ಮದು ಭಾಳಷ್ಟು ಕಾರ್ಯಕ್ರಮಗಳನ್ನು ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಯಾಕೆ ವಿಧಾನಮಂಡಲ ಗೃಹ ನಿರ್ಮಾಣ ಸಹಕಾರ ಸಂಘ ಅಂದರೆ ಇಲ್ಲಿ ಮುಖ್ಯವಾಗಿ ನಮ್ಮ ವಿಧಾನಮಂಡಲ ಅಂದರೆ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನ ಉಭಯ ಸಚಿವಾಲಯದ ಯಾರು ಇದುವರೆಗೂ ನಿವೇಶನಗಳನ್ನು ಪಡೆದಿಲ್ಲ, ಕಾರಣಾಂತರಗಳಿಂದ ಇದುವರೆಗೂ ನಿವೇಶನಗಳನ್ನು ಪಡೆದಿಲ್ಲ, ಅಂಥವರಿಗೆ ನಾವೀಗ ನಿವೇಶನಗಳನ್ನು ಕೊಡೋದು ಮೊದಲ ಆದ್ಯತೆ ನಮಗೀಗ. ಜೊತೆಗೆ ವಿಧಾನಮಂಡಲ ನಮ್ಮ ಇನ್ನು ಹೌಸಿಂಗ್ ಸೊಸೈಟಿ ಇದೆ, ಒಂದಷ್ಟು ಆಂತರಿಕ ಸಮಸ್ಯೆಗಳಲ್ಲೂ ಇದೆ. ಆ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡು ಈಗೇನು ಕೆಲವೊಂದು ಸಹ ಸದಸ್ಯರಿಗೆ ಒಂದಷ್ಟು ಇಶ್ಯೂಸ್ ಇದೆ, ಅವ್ರಿಗೊಂದು ರೀಫಂಡ್ ಮಾಡೋದಿರ್ಬೋದು, ಅವ್ರಿಗೆ ಸೈಟ್ಸ್ ಕೊಡೋದಿರ್ಬೋದು, ಆದ್ಯತೆ ಮೇಲೆ ಅದನ್ನು ಬಗೆಹರಿಸ್ತೀವಿ. ಜೊತೆಗೆ ಇದು ಸೊಸೈಟಿಯ ಏನೇನು ಸಮಸ್ಯೆಗಳಿಂದ ಮುಕ್ತಗೊಳಿಸಬೇಕು. ಜೊತೆಗೆ ಮೊದಲ ಆದ್ಯತೆ ಒಂದು ಪ್ರಾಜೆಕ್ಟ್ ಮಾಡೋದಿದೆ ನಮಗೆಲ್ರಿಗೂ. ಪ್ರಾಜೆಕ್ಟ್ ಮಾಡಿ ಎಲ್ಲ ಇವರಿಗೆ ಒಂದು ಸೈಟ್ ಕೊಡೋದು, ನೌಕರರಿಗೆ ಸೈಟ್ ಹಂಚಿಕೆ ಮಾಡೋದು ನಮ್ಮ ಮೊದಲ ಆದ್ಯತೆ ಇದೆ, ಅದನ್ನು ಮಾಡ್ತೀವಿ.
ಸೊ ಎಲ್ಲ ರಿಟೈರ್ಡ್ ಎಂಪ್ಲಾಯೀಸ್ ಸ್ವಲ್ಪ ಇನ್ನೂ ಬಂದಿಲ್ಲ ಅಂತ ಕೇಳಿದೆ ಸರ್, ಅವ್ರಿಗೆ?
ಇಲ್ಲ, ನಮಗೆ ಹ್ಯೂಜ್ 879 ವೋಟಿಂಗ್ ಆಗಿದೆ, 1016 ಇತ್ತು ಒಟ್ಟು ಮತಗಳು. ಭಾಳ ಒಳ್ಳೆ ಮ್ಯಾಂಡೇಟ್ ಸಿಕ್ಕಿದೆ ಮತದಾರರಿಂದ. ಭಾಳ ಬ್ಯೂಟಿಫುಲ್ ಎಲ್ಲ ಮತದಾರರಿಗೆ. ಇವತ್ತೇನು ಬಂದು 879 ಜನ ಏನು ಇವತ್ತು ಮತ ಚಲಾಯಿಸಿದ್ರು, ಎಲ್ಲ ಮತದಾರರಿಗೆ ಸಂಘದ ಅಧ್ಯಕ್ಷನಾಗಿ ಎಲ್ಲ ನಮ್ಮ ನೂತನವಾಗಿ ಆಯ್ಕೆಯಿರೋ ಎಲ್ಲ ಕಾರ್ಯಕ್ರಮ ಮಾಡಿದ ಸದಸ್ಯರ ಪರವಾಗಿ, ಎಲ್ಲ ಉಭಯ ಸಚಿವಾಲಯಗಳ ಎಲ್ಲ ಅಧಿಕಾರಿ ಸಿಬ್ಬಂದಿಗಳ ಪರವಾಗಿ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಸರ್, ನಾನು 2018ನೇ ಬ್ಯಾಚಲ್ಲಿ ಅಪಾಯಿಂಟ್ ಆಗಿರೋನು. ನಾನು ಈ ಚುನಾವಣೆನ ಕಂಟೆಸ್ಟ್ ಮಾಡಿರೋದು ಒಂದು ಛಲದ ಮೇಲೆ, ಆಮೇಲೆ ಈ ಒಂದು ನಮ್ಮ ನೌಕರಿಗೆ ಒಂದು ಅನುಕೂಲ ಮಾಡಬೇಕು ಅಂತ, ಅನುಕೂಲ ಮಾಡಿಕೊಡ್ಬೇಕಾಗಿ ಅಂತ. ಆದ್ದರಿಂದ ನಮ್ಮ ನೌಕರರು ನನ್ನ ನಂಬಿ ಫಸ್ಟ್ ಟೈಮ್ ಒಬ್ಬ ಹೊಸಬನ್ನ ಎಲೆಕ್ಟ್ ಮಾಡಿ ಗೆಲ್ಲಿಸಿರೋದಕ್ಕೆ ನಾನು ಅವ್ರಿಗೆ ಚಿರಋಣಿಯಾಗಿರ್ತೀನಿ ಹಾಗೂ ಅವ್ರ ಬೆನ್ನೆಲುಬಾಗಿ ನಾನು ನಿಲ್ತೀನಿ ಹಾಗೂ ಸೊಸೈಟಿನ ನಾನು ಒಳ್ಳೆತನದಲ್ಲಿ ನಡೆಸ್ಕೊಂಡು ಹೋಗೋದಕ್ಕೆ ನಾನು ಎಲ್ಲರಿಗೂ ಸಹಕಾರವಾಗಿರ್ತೀನಿ.
ಓಕೆ ಸರ್, ಈಗ ತಾವು ಎಲ್ಲ ಸಂಘದಲ್ಲಿ ನಿರ್ದೇಶಕರಾಗಿ ಏನೆಲ್ಲ ಮಾಡಬೇಕು ಅಂದ್ಕೊಂಡಿದ್ದಾರೆ, ತಮ್ಮ ಒಂದು ಕನಸು ಏನಿದೆ?
ಸರ್, ಕನಸು ಹಲವಾರಿದೆ, ಆದರೆ ಅದು ಸಾಕಾರ ಎಷ್ಟು ಮಟ್ಟಿಗೆ ಆಗುತ್ತೆ, ಎಷ್ಟು ಮಟ್ಟಿಗೆ ಕೆಲಸಗಳು ಮಾಡ್ಬೋದು ಅನ್ನೋದು ಎಲ್ಲರ ಮೇಲೂ ಅದು ಡಿಪೆಂಡ್ ಆಗಿರುತ್ತೆ. ನಾವು ಮಾಡಬೇಕು, ಎಂಪ್ಲಾಯೀಸು ಅದಕ್ಕೆ ಸಪೋರ್ಟ್ ಮಾಡಬೇಕು, ಎಲ್ಲರ ಮೇಲೆ ಎಲ್ಲರದೂ ಅದು ಇರುತ್ತೆ ಸಾಕಾರ. ಹಾಗೆ ಅದು ಕನಸು ಹಲವಾರಿದೆ, ಬಟ್ ಅದನ್ನು ಇವಾಗ ನಾನು ಎಲ್ಲದನ್ನು ಹೇಳ್ಕೊಳೋದಕ್ಕಾಗೋದಿಲ್ಲ.
ಎಲ್ಲ ಎಂಪ್ಲಾಯೀಸ್ಗೆ ಒಂದು ಧನ್ಯವಾದ ಹೇಳ್ಬಿಡಿ ಸರ್. ಓಟ್ ಹಾಕಿರೋರು ಹಾಕಿದ್ರು.
ಎಲ್ಲ ಮತ ಹಾಕಿರೋರ್ಗೂ, ಮತ ನನಗೆ ವಿಶ್ ಮಾಡಿರೋರ್ಗೂ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ರಿಟೈರ್ಡ್ ಎಂಪ್ಲಾಯೀಸ್ಗೂ ಹಾಲಿ ಎಂಪ್ಲಾಯೀಸ್ಗೂ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ತಲುಪಿಸ್ತೀನಿ.
ಇಲ್ಲ, ನಮ್ಮ ಒಟ್ಟಿಗೆ ಒಗ್ಗಟ್ಟಾಗಿ 13 ಜನ ಇದ್ದೀವಿ. ಅದು ಮೀಟಿಂಗ್ ಸೇರಿಬಿಟ್ಟು ಡಿಸೈಡ್ ಮಾಡಿ ಮಾಡ್ತೀವಿ. ಇನ್ನು ಕೆಲವು ಪ್ರಾಜೆಕ್ಟ್ ಎಲ್ಲ ಪೆಂಡಿಂಗ್ ಇದೆ, ಸೊ ಅದನ್ನು ಕ್ಲಿಯರ್ ಮಾಡ್ಕೊಡ್ಬೇಕು ಅಂತ ಆಶ್ವಾಸನೆ ಕೊಡ್ತಾಯಿದ್ದೀವಿ. ಮಾಡ್ಕೊಡ್ತೀವಿ, ಎಲ್ಲ ಮಾಡ್ಕೊಡ್ತೀವಿ.
ಈ ಅವಧಿಯಲ್ಲಿ ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ ಸರ್?
ಕೆಲವು ಪ್ರಾಜೆಕ್ಟ್ ಇದೆ, ಗೌರ್ಮೆಂಟ್ ಲ್ಯಾಂಡ್ ತೊಗೊಂಡು ಅದನ್ನೆಲ್ಲರಿಗೂ ಕಮ್ಮಿ, ಅತಿ ಕಮ್ಮಿ ಕಮ್ಮಿ ಬೆಲೆಯಲ್ಲಿ ಎಲ್ಲ ಕೊಡಬೇಕು ಅಂತ ಇದ್ದೀವಿ.
ಈ ಬಾರಿ ಸಹಕಾರ ಆಗುತ್ತಾ ಸರ್? ಎಲ್ಲ ಅನ್ಕೊಂಡಿದ್ದೆಲ್ಲ ಆಗುತ್ತಾ?
ಆಗುತ್ತೆ, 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 ಎಲ್ಲರಿಗೂ ಆಗುತ್ತೆ, ಖಂಡಿತ ಮಾಡಿಕೊಡ್ತೀವಿ.
ಖಂಡಿತವಾಗ್ಲೂ ಮಾಡ್ತೀನಿ.
ಎಲ್ಲ ಎಂಪ್ಲಾಯ್ಸ್ಗೆ ಒಂದು ಧನ್ಯವಾದ ಹೇಳಿ.
ಧನ್ಯವಾದಗಳು ನಿಮ್ಮ ಪ್ರೆಸ್ಗೆ ಎಲ್ಲರಿಗೂ ಬಂದಿರೋದಕ್ಕೆ, ಪ್ರೆಸ್ನವ್ರು ಎಲ್ಲರಿಗೂ ತುಂಬ ಧನ್ಯವಾದಗಳು.
ಸರ್, ಮೊದಲಿಗೆ ಸರ್ ನನ್ನ ಎಲ್ಲ ನನ್ನ ಮತದಾರ ಬಂಧುಗಳಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಜೊತೆಗೆ ನನ್ನೆಲ್ಲ ಯಶಸ್ಸಿಗೆ ಕಾರಣ ನಮ್ಮ ಅಣ್ಣ ಅವರು, ಅವ್ರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಜೊತೆಗೆ ಸರ್, ನಮ್ಮ ನೌಕರ ಸಂಘದಲ್ಲಿ ಇವತ್ತಿನವರೆಗೆ ಏನು ನಿವೇಶನಗಳು ದೊರೆತಿಲ್ಲ ಅಥವಾ ಇನ್ಯಾವುದೇ ಸಮಸ್ಯೆಯಿಂದ ಅವರು ಇದ್ದಾಗ ಅವ್ರಿಗೆ ಸ್ಪಂದಿಸ್ತೀನಿ ಸರ್. ಅದೇನೇ ಇದ್ದರೂ ಎಲ್ಲ ಸಮಸ್ಯೆಗಳನ್ನು ನಮ್ಮ ಡೈರೆಕ್ಟರ್ಸ್, ಇತರ ಡೈರೆಕ್ಟರ್ಸ್ ಜೊತೆ ಸೇರಿ ಅದನ್ನೆಲ್ಲ ಬಗೆಹರಿಸಿ ಎಲ್ಲ ಉತ್ತಮ ಸೇವೆಯನ್ನು ಕೊಡಬೇಕು ಅಂತ ನಾನು ಬಯಸ್ತೀನಿ ಸರ್. ಎಲ್ರಿಗೂ ಧನ್ಯವಾದಗಳು ಸರ್, ತಮಗೂ ಸಹ ಧನ್ಯವಾದಗಳು ಸರ್.
ಈಗ ತಾವೆಲ್ಲ ಮತದಾನ ಮಾಡಿದ್ದಾರೆ, ಸೊ ಅದಕ್ಕೂ ಕೂಡ ಒಂದು, ಯಾಕಂದ್ರೆ ಮತದಾರ ಒಂದು ಓಟ್ ಹಾಕೋದೇ ಅಂತಾರೆ, 200 ಜನ ಓಟ್ ಹಾಕಿದ್ದಾರೆ.
ಎಸ್ ಸರ್, ಹೌದು ಸರ್, 600 ಖಂಡಿತ ಸರ್.
ಸೊ ಎಲ್ಲ ಓಟ್ ಹಾಕಿದವ್ರಿಗೆಲ್ಲ
ಅದೇ ಹೇಳಿದ್ದು ಫಸ್ಟು, ಮೊದಲು ಹೇಳಿದ್ದೆ ನನ್ನ ಧನ್ಯವಾದಗಳು ಮತ ಬಾಂಧವರಿಗೆ ಸರ್, ನನ್ನೆಲ್ಲ ಸಹೋದ್ಯೋಗಿ ಮಿತ್ರರಿಗೆ ಧನ್ಯವಾದಗಳು. ಯಾರ್ಯಾರು ನನಗೆ ವೋಟ್ ಮಾಡಿದ್ರು, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನ್ಗೆ ಯಾರ್ಯಾರು ಸಪೋರ್ಟ್ ಮಾಡಿದ್ರು ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೀನಿ ಸರ್. ತಮಗೂ ಸಹ ಧನ್ಯವಾದಗಳು ಸರ್. ಖುಷಿಯಿಂದ ನನಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. Thank you sir, thank you all.
ಯೋಚನೆ.
ಅದೇ ಸರ್, ಹೊಸದಾಗಿ ಒಂದು ಲೇಔಟ್ ಮಾಡಿ ನಿವೇಶನ ರಹಿತ ನಮ್ಮ ಸಿಬ್ಬಂದಿಗಳಿಗೆಲ್ಲ ನಿವೇಶನನ ಕಡಿಮೆ ಬೆಲೆಯಲ್ಲಿ ಎಲ್ಲಿ ಸಿಗುತ್ತೋ ಅತ್ಯುತ್ತಮ ನಿವೇಶನ ರಚಿಸಿ ಅವ್ರಿಗೆ ಕೊಡಬೇಕು ಅನ್ನೋದೇ ನನ್ನ ಉದ್ದೇಶ ಸರ್. Thank you.
ನಮ್ಮ ತಂಗಿ ಪರವಾಗಿ ಯಾರೆಲ್ಲ ಮತದಾನ ಮಾಡಿದ್ದಾರೆ ನಮ್ಮ ಕರ್ನಾಟಕ ಲೆಜಿಸ್ಲೇಟಿವ್ ಅಸೆಂಬ್ಲಿ ಮತ್ತು ಸೆಕ್ರೆಟರಿಯೇಟಲ್ಲಿ ಮತ್ತು ಸಾರಿ ಸೆಕ್ರೆಟರಿ ಅಸೆಂಬ್ಲಿ ಮತ್ತು ಕೌನ್ಸಿಲಲ್ಲಿ ಮತ್ತು ನಮ್ಮ LH ಎಲ್ಲ ಬಾಂಧವರಿಗೂ ನಾನು ಧನ್ಯವಾದಗಳು ಹೇಳಕ್ಕೆ ಬಯಸ್ತೀನಿ, ಕೃತಜ್ಞತೆಗಳನ್ನು ಹೇಳಕ್ಕೆ ಬಯಸ್ತೀನಿ. ಅದೇ ಥರ ನಮ್ಮ ತಂಗಿ ನನಗೆ ತಂಗಿ ಅಲ್ಲ ಮಗಳ ಥರ ಅವಳು. ಸೊ ಅವಳು ಗೆದ್ದಿರೋದು ನಂಗೆ ತುಂಬ ಸಂತೋಷ ಆಗಿದೆ. ಲಾಸ್ಟ್ ಟೈಮ್ ನಿಂತ್ಕೊಂಡಿದ್ದಾಗ ಜನರಲಲ್ಲಿ ನಿಂತ್ಕೊಂಡಿದ್ರು, ಸ್ವಲ್ಪ ಅದು ವ್ಯತ್ಯಾಸ ಆಗಿ ಸ್ವಲ್ಪ ಗೆಲುವು ಆಗಲಿಲ್ಲ. ಸೊ ಅವಳು ಎದೆಗುಂದಲಿಲ್ಲ, ಎಲ್ಲರ ಜೊತೆ ನಿಕಟ ಸಂಪರ್ಕದಲ್ಲಿದ್ದು ಒಂದು ವಿಶ್ವಾಸ ಗಳಿಸ್ಕೊಂಡು ಎಲ್ಲರ ಜೊತೆ ಇದ್ದಿದ್ದಕ್ಕೋಸ್ಕರ ಜನಗಳು ಅದನ್ನು ಗುರುತಿಸಿ ಎಲ್ಲರೂ ಅದಕ್ಕೆ ಶ್ರಮ ಕೊಟ್ಟು ಅವ್ರ ಕರೆಗೆ ಹೋಗೊಟ್ಟು ಪಾಪ ಮನಸ್ಸ ಇಚ್ಛೆ ಬಂದು ವೋಟ್ ಮಾಡಿದ್ದಾರೆ. ಅವ್ರಿಗೆ ನಾನು ಅನಂತ ಅನಂತ ನಮಸ್ಕಾರಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ.